ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಕೋರಿ ಗಸಿ, ತುಳುನಾಡಿನ ಸ್ಪೆಷಲ್ ಕೋರಿ ಗಸಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಈಗ ಕ್ಲೀನ್ ಮಾಡುವ. ಈಗ ನಾನಿದನ್ನು ತೊಳೆದು ತಗೊಂಡೆ. ಇದಕ್ಕೆ ಒಂದು ಒಂದೂವರೆ ತೆಂಗಿನಕಾಯಿ ಬೇಕಾಗ್ತದೆ. ನಾನಿಲ್ಲಿ ತೆಂಗಿನಕಾಯಿನ ಒಡೆದು ಅದನ್ನು ತುರಿದು ಇಟ್ಕೊಳ್ತೇನೆ. ಒಂದೂವರೆ ತೆಂಗಿನಕಾಯಿನ ತುರಿದು ಇಟ್ಕೊಳ್ಬೇಕು. ಸ್ವಲ್ಪ ತೆಂಗಿನ ಹಾಲು ತೆಗಿಲಿಕ್ಕೆ ಉಂಟು, ಹಾಗೆಯೇ ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ. ನೋಡಿ, ಇಷ್ಟು ಬೇಕು. ಈಗ ಗಸಿಗೆ ಬೇಕಾಗುವ ಮಸಾಲೆನ ರೋಸ್ಟ್ ಮಾಡಿ ಇಟ್ಕೊಳ್ಳುವ. ಇಲ್ಲಿ ಮೂರು ದೊಡ್ಡ ಚಮಚ ನಾನು ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಚಮಚ ಜೀರಿಗೆ, ಒಂದು ಚಿಟಿಕೆಯಷ್ಟು ಸಾಸಿವೆ, ಒಂದು ಚಿಟಿಕೆಯಷ್ಟು ಮೆಂತೆಕಾಳು, ಒಂದು ಐದು ಆರು ಲವಂಗ, ಎರಡು ತುಂಡು ಚಕ್ಕೆ, ಒಂದು ಎರಡು ಏಲಕ್ಕಿ, ಒಂದು ಹತ್ತು ಕಾಳು ಮೆಣಸು, ಒಂದು ಚಿಕ್ಕ ಚಮಚದಲ್ಲಿ ಕಸ್ಕಸ್, ಒಂದು ಹತ್ತು ಹದಿನೈದು ಕೆಂಪು ಮೆಣಸು. ಇಲ್ಲಿ ನಾನು ಸ್ವಲ್ಪ ಖಾರದ ಮೆಣಸು ಹಾಗೂ ಕಲರ್ನ ಮೆಣಸನ್ನು ತಗೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆನ ಹಾಕಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡುವ. ಗ್ಯಾಸ್ನ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಈಗ ಇದು ಚೆನ್ನಾಗಿ ರೋಸ್ಟ್ ಆಯಿತು. ಇದನ್ನು ಒಂದು ಪ್ಲೇಟ್ಗೆ ತೆಗೆಯುವ. ಈಗ ಅದಕ್ಕೇನೆ ನಾನಿಲ್ಲಿ ಒಂದು ದೊಡ್ಡ ನೀರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದೆ, ಒಂದು ಹತ್ತು ಬೆಳ್ಳುಳ್ಳಿ, ಹಾಗೆಯೇ ಐದು ಆರು ಗೇರು ಬೀಜನ ಹಾಕ್ತಾ ಇದ್ದೇನೆ. ಇದರಿಂದ ಟೇಸ್ಟ್ ಒಳ್ಳೇದು ಬರ್ತದೆ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆನ ಹಾಕಿ ಇದನ್ನು ಕೂಡ ಹುರ್ಕೋಬೇಕು. ಈರುಳ್ಳಿಯಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಇದನ್ನು ಹುರ್ಕೋಬೇಕು. ನೋಡಿ, ಈಗ ಇದರಲ್ಲಿ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇದನ್ನು ಕೂಡ ಅದೇ ಪ್ಲೇಟ್ಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ನಾನು ತೆಂಗಿನ ತುರಿನ ಹಾಕ್ತಾ ಇದ್ದೇನೆ. ಒಂದು ಎರಡು ಮುಷ್ಟಿಯಷ್ಟು ತೆಂಗಿನ ತುರಿನ ಹಾಕಿದೆ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿನ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಪರಿಮಳ ಬರುವವರೆಗೆ ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಈಗ ಇದು ಕೂಡ ರೋಸ್ಟ್ ಆಯಿತು. ಇದನ್ನು ಕೂಡ ಅದೇ ಪ್ಲೇಟ್ಗೆ ತೆಗೆದೆ.
ಈಗ ಇದಕ್ಕೆ ಒಂದು ಚಿಕ್ಕ ತುಂಡು ಹುಣಸೆ ಹುಳಿನ ಹಾಕ್ತಾ ಇದ್ದೇನೆ. ಚಿಕ್ಕದು ತುಂಡು ಸಾಕು. ಈಗ ಎಲ್ಲ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕುವ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡುವ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದು ಫೈನ್ ಪೇಸ್ಟ್ ಆಗಬೇಕು. ನೋಡಿ, ಈಗ ಇದು ಗ್ರೈಂಡ್ ಮಾಡಿ ಆಯಿತು. ಇದನ್ನು ನಾನು ತೊಳೆದಿಟ್ಟಂತಹ ಚಿಕನ್ಗೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಚಿಕನ್ಗೆ ಮಿಕ್ಸ್ ಮಾಡಿ ಇಡ್ತೇನೆ ಮೊದಲಿಗೆ. ಕೆಲವರು ಒಗ್ಗರಣೆ ಹಾಕಿ ಚಿಕನ್ ಹಾಕಿ ನಂತರ ಮಸಾಲೆ ಹಾಕ್ತಾರೆ. ನಾನಿಲ್ಲಿ ಇದಕ್ಕೇ ಮಿಕ್ಸ್ ಮಾಡಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡುವ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಸ್ವಲ್ಪ ದಪ್ಪನೇ ಇರಬೇಕು, ಯಾಕಂದರೆ ನಂತರ ಇದಕ್ಕೆ ಸ್ವಲ್ಪ ತೆಂಗಿನ ಹಾಲನ್ನು ಸೇರಿಸಲಿಕ್ಕೆ ಉಂಟು. ಈಗ ಇದನ್ನು ಗ್ಯಾಸಲ್ಲಿ ಇಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಕುದಿ ಬರಲಿಕ್ಕೆ ಇಡಬೇಕು. ಅಷ್ಟರವರೆಗೆ ನಾನಿಲ್ಲಿ ಉಳಿದ ತೆಂಗಿನಕಾಯಿನ ತುರಿನ ಮಿಕ್ಸಿ ಜಾರ್ಗೆ ಹಾಕಿ ಇದರ ಹಾಲನ್ನು ತೆಗಿತೀನಿ. ಎಲ್ಲ ತೆಂಗಿನ ತುರಿನ ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡುವ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ಸ್ಟ್ರೈನರ್ಗೆ ಹಾಕಿ ಇದನ್ನು ಹಾಲನ್ನು ತೆಗೆಯುವ. ನೋಡಿ, ಪುನಃ ಸ್ವಲ್ಪ ನೀರನ್ನು ಹಾಕಿ ಇದರಿಂದ ಹಾಲನ್ನು ತೆಗಿಬಹುದು. ನೋಡಿ, ಇಷ್ಟು ತೆಂಗಿನ ಹಾಲು ಸಾಕು. ಈಗ ನೋಡಿ, ಇದರಲ್ಲಿ ಸ್ವಲ್ಪ ಕುದಿ ಬಂತು. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಚಿಕನ್ ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ತೆಂಗಿನ ಹಾಲನ್ನು ಮಿಕ್ಸ್ ಮಾಡುವ. ಒಮ್ಮೆ ಮಿಕ್ಸ್ ಮಾಡುವ. ಇಷ್ಟು ತೆಳು ಸಾಕು. ನಂತರ ಇದು ಸ್ವಲ್ಪ ದಪ್ಪ ಆಗ್ತದೆ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಸರಿಯಾಗಿ ಕುದಿಸಬೇಕು. ನೋಡಿ, ಸರಿ ಕುದಿ ಬಂತು. ಒಮ್ಮೆ ಮಿಕ್ಸ್ ಮಾಡುವ.
ಈಗ ಇದಕ್ಕೆ ಪುನಃ ಮುಚ್ಚಳ ಇಡ್ತೇನೆ, ಸ್ವಲ್ಪ ಕುದಿ ಬರಲಿ. ನೋಡಿ, ಈಗ ಸರಿಯಾಗಿ ಚಿಕನ್ ಇದರಲ್ಲಿ ಬೆಂದಿದೆ. ಮಿಕ್ಸ್ ಮಾಡುವ. ಈಗ ಇದು ಆಯಿತು, ಗ್ಯಾಸ್ ಆಫ್ ಮಾಡುವ. ಈಗ ಇದಕ್ಕೆ ಒಗ್ಗರಣೆಗೆ ನಾನಿಲ್ಲಿ ಎರಡು ದೊಡ್ಡ ಚಮಚ ತೆಂಗಿನೆಣ್ಣೆನ ತಗೊಂಡಿದ್ದೇನೆ. ಒಂದು ದೊಡ್ಡ ಚಮಚ ತುಪ್ಪನ ಹಾಕಿದೆ. ಇದರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ಎಣ್ಣೆ ಸರಿಯಾಗಿ ಬಿಸಿ ಆದ ನಂತರ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಸಾಸಿವೆನ ಹಾಕಿದೆ. ಸಾಸಿವೆ ಸಿಡಿಯಲು ಸ್ಟಾರ್ಟ್ ಆದ ನಂತರ ನಾನಿಲ್ಲಿ ಎರಡು ನೀರುಳ್ಳಿನ ಉದ್ದಗೆ ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಇದನ್ನು ಕಾಯಿಸಬೇಕು. ನೋಡಿ, ನೀರುಳ್ಳಿಯಲ್ಲಿ ಕಲರ್ ಚೇಂಜ್ ಆಯಿತು. ಈಗ ಸಾಕು, ಇದನ್ನು ಗಸಿಗೆ ಹಾಕುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಬಿಡುವ. ಸ್ವಲ್ಪ ಸಮಯದ ನಂತರ ನೋಡಿ, ಇದನ್ನು ಮುಚ್ಚಳ ತೆಗೆದು ಒಮ್ಮೆ ಮಿಕ್ಸ್ ಮಾಡುವ. ಯಮ್ಮಿ ಟೇಸ್ಟಿ ಉಡುಪಿ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಚಿಕನ್ ಗಸಿ ರೆಡಿ ಆಯಿತು. ಇದನ್ನು ನೀರ್ದೋಸೆ, ಇಡ್ಲಿ ಇಲ್ಲ ಚಕ್ಲಿ ಯಾವುದ್ರ ಜೊತೆಗೂ ಸರ್ವ್ ಮಾಡಬಹುದು, ಟೇಸ್ಟಿಯಾಗಿರ್ತದೆ. ನಾನಿಲ್ಲಿ ಇವತ್ತು ಇದನ್ನು ಇಡ್ಲಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ, ಹಾಗೆಯೇ ಸಿಂಪಲ್ ಕೂಡ ಉಂಟು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.